Hi hello friends, ಎಲ್ಲರಿಗೂ ನಮಸ್ಕಾರ. Welcome back to my channel. Video ನೋಡ್ತಾ ಇದ್ರೇ ಗೊತ್ತಾಗ್ತಾ ಇರುತ್ತೆ ನಾನು ಎಲ್ಲಿಂದ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಹೌದು, ನಾನು ನಮ್ಮಮ್ಮ ಮನೆಗೆ ಬಂದಿದ್ದೆ, ಹಾಗಾಗಿ ಇಲ್ಲಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಬಂದೋಗಿ ತುಂಬ ದಿನ ಆಗಿತ್ತಲ್ವ, ನೋಡಿ ಇವಾಗ ಬರೋ ಅಷ್ಟರೊಳಗೆ ಎಷ್ಟು ಚೆನ್ನಾಗಿ ಮರಳೆ ಮರಳೆ ಹೂವು ಎಲ್ಲ ಮೊಗ್ಬಿಟ್ಟಿದೆ ಅಂತ ಹೇಳಿ ತುಂಬಾ ಮೊಗ್ಬಿಡ್ತಾ ಇದೆ ಇವಾಗಂತೂ. ನಮ್ಮಮ್ಮಂಗೆ ಮಧ್ಯಾಹ್ನದ ಮೇಲೆ ಬರೀ ಮೊಗ್ಗು ಬಿಡಿಸೋದು ಕಟ್ಟೋದು ಇದೇ ಆಗ್ತಾಯಿದೆ, ಅಷ್ಟೊಂದು ಮೊಗ್ಗು ಬಿಡ್ತಾ ಇದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ ಅಂತ ಹೇಳ್ಬಿಟ್ಟು. ಇದು ಸಂಜೆ ಆಗ್ತಾ ಆಗ್ತಾ ತುಂಬಾ ದಪ್ಪ ಆಗುತ್ತೆ. ನಮ್ಮ ಗಿಡದ ಮೊಗ್ಗಂತೂ ತುಂಬ ದಪ್ಪ ಇರ್ತವೆ, ನೋಡ್ತಾ ಇರ್ಬೋದು ಕುಚ್ಚು ಕುಚ್ಚು ಬಿಟ್ಟಿದ್ದಾವೆ, ತುಂಬಾ ಚೆನ್ನಾಗಿ ಬಿಟ್ಟಿದ್ದಾವೆ. ನೆಕ್ಸ್ಟ್ ಇಲ್ಲಿ ಹೋದ್ಸಲ ಬಂದಾಗ ಸೀಬೆ ಗಿಡ ತೋರಿಸಿದ್ನಲ್ವ, ಇನ್ನೂ ಚಿಕ್ಕ ಚಿಕ್ಕದಿಲ್ಲ, ಇನ್ನೂ ಕಾಯಿ ಬಿಟ್ಟಿತ್ತು. ನೋಡ್ತಾ ಇರ್ಬೋದು ಇವಾಗ ಸ್ವಲ್ಪ ಸ್ವಲ್ಪ ದಪ್ಪ ಆಗಿದೆ, ಒಂದೊಂದು ಕಾಯಿ ಬಂದಿದೆ ಆವಾಗಲೇ. ನೋಡ್ತಾ ಇರ್ಬೋದು ಎಷ್ಟು ದಪ್ಪ ಆಗಿದೆ ಅಂತ ಹೇಳ್ಬಿಟ್ಟು. ಆವಾಗ ಎಷ್ಟು ಬಿಟ್ಟಿದ್ವೋ ಅಷ್ಟೇ ಇದ್ದಾವೆ, ಆದರೆ ಸ್ವಲ್ಪ ಸ್ವಲ್ಪ ಹೋಗಿದ್ದಾವೆ, ಮುಕ್ಕಾಲು ಭಾಗ ಎಲ್ಲ ಹಂಗೆ ಇದ್ದಾವೆ, ಚೆನ್ನಾಗಿದ್ದಾವೆ. ಇನ್ನೊಂದು ಸ್ವಲ್ಪ ದಿನಕ್ಕೆಲ್ಲ ಫುಲ್ ಒಂದೇ ಸಲ ಬಂದುಬಿಡ್ತವೆ ಕಾಯೆಲ್ಲ. ನೆಕ್ಸ್ಟ್ ಇವಾಗ ಇದು ಗಿಡ ತೋರಿಸಿದ್ನಲ್ವ, ನೋಡಿ ಹೂವು ಹರಡಿದ್ರೆ ಈ ಥರ ಅರವ ಬಿಡ್ತಾ ಇರುತ್ತೆ ಹೂವು, ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇಲ್ಲೊಂದು ಇದೊಂದು ನೋಡಿ ಬಳ್ಳಿ, ಇದು ಇದು ಒಂಥರ ಈ ಹೂವು ತುಂಬಾ ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ, ತುಂಬಾ ಚೆನ್ನಾಗಿದೆ ನೋಡೋಕ್ಕೆ, ಶೋ ಗಿಡ ಅಂತ ಅನಿಸುತ್ತೆ ಇದು. ಬಳ್ಳಿ ತುಂಬ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ, ಹೂವು ಅಂತೂ ತುಂಬಾ ಘಮ ಘಮ ಅಂತ ಇರುತ್ತೆ, ನೋಡೋಕ್ಕೂ ತುಂಬಾ ಚೆನ್ನಾಗಿದೆ. ಒಂದು ಪಾಟಲ್ಲಿ ಹಾಕಿ ಆರಾಮಾಗಿ ಶೋ ಗಿಡ ಥರ ಬೆಳೆಸ್ಬೋದು, ತುಂಬಾ ಚೆನ್ನಾಗಿರುತ್ತೆ ಮನೆ ಮುಂದೆ ಎಲ್ಲ. ನೆಕ್ಸ್ಟ್ ಇಲ್ಲಿ ಗುರುವಾರ ಇವತ್ತು ನಮ್ಮ ಅಮ್ಮನ ಮನೆಯಲ್ಲಿ ನೋಡಿ ಪೂಜೆ ಮಾಡಿರೋದು, ಹಂಗೆ ಒಂದು ಕ್ಲಿಪ್ಪಿಂಗ್ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಗುರುವಾರದ ವೀಡಿಯೋ ಅಲ್ವಾ, ಹಂಗಾಗಿ ಇಲ್ಲಿ ಗುರುವಾರ ವಾರ ಮಾಡಿದ್ವಲ್ಲ, ಹಾಗಾಗಿ ನಾನಿಲ್ಲೊಂದು ವೀಡಿಯೋ ಮಾಡಿಕೊಂಡೆ ಹಂಗೇನೆ. ನೋಡ್ತಾ ಇರ್ಬೋದು ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಇಲ್ಲಂತೂ ಹೂಗಳೆಲ್ಲ ಜಾಸ್ತಿ ಸಿಗ್ತಾ ಇರುತ್ತಲ್ವ, ಹಂಗಾಗಿ ಪೂಜೆ ಮಾಡೋಕ್ಕೂ ತುಂಬಾ ಇಷ್ಟ ಆಗುತ್ತೆ. ಒಂದು ರೋಸ್, ಅದು ರೋಸ್ ನಮ್ಮ ಗಿಡದೇ ರೋಸ್ ಬಿಟ್ಟಿತ್ತು, ಮತ್ತು ದುಂಡು ಮಲ್ಲಿಗೆ ಮತ್ತು ತುಳಸಿ ಎಲ್ಲ ಇಟ್ಬಿಟ್ಟು ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಹುರುಳಿ ಮೊಳಕೆ ಕಾಳು ಕಟ್ಟಿದ್ರು ನಮ್ಮಮ್ಮ, ಬಂದಿತ್ತು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದರಲ್ಲಿ ಸಪ್ಪೆಸ್ರು ಮಾಡೋಣ ಅಂತ, ತುಂಬಾ ಚೆನ್ನಾಗಿರುತ್ತೆ ಸಪ್ಪೆಸ್ರಂತೂ. ಏನಿಲ್ಲ, ಒಂದು ಕುಕ್ಕರಲ್ಲಿ ಆ ಸ ಮೊಳಕೆ ಕಾಳು ತೊಗೊಂಡು ಅದಕ್ಕೆ ನೀರು ಹಾಕ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಸಪ್ಪೆಸ್ರಿಗೆ ನೋಡ್ಕೊಂಡು ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಒಂದು ಕುಕ್ಕರಲ್ಲೇ ಒಂದು ಮೂರು ವಿಸಲ್ ಕೂಗಿಸ್ಕೊಳಕ್ಕೆ ಇಟ್ಟಿದ್ದೀನಿ. ನೆಕ್ಸ್ಟ್ ಇಲ್ಲಿ ಬದನೆಕಾಯಿ ಸುಟ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈ ಥರ ಬದನೆಕಾಯಿ ಎಲ್ಲ ಸುಟ್ಟು ಸಪ್ಪೆಸ್ರು ಮಾಡೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ. ನೋಡಿ ಬದನೆಕಾಯಿ ಎಲ್ಲ ಸುಟ್ಟಿದ್ದಾಯಿತು. ನೆಕ್ಸ್ಟ್ ಇವಾಗ ಹಸಿಮೆಣ್ಸಿನ್ಕಾಯಿ ಹುರ್ಕೊತಾ ಇದ್ದೀನಿ. ಇದು ಟೊಮೊಟೊನೂ ಸುಡಬೇಕಿತ್ತು, ಆದರೆ ಇದು ಚಿಕ್ಕ ಚಿಕ್ಕದಿದೆ ಅಲ್ವಾ, ಸುಟ್ಟರೆ ಇನ್ನು ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಬಾಣಲಿಯಲ್ಲಿ ಒಂದೆರಡು ಪಿ ಒಂದು ಟೊಮೊಟೊದಲ್ಲಿ ಎರಡು ಭಾಗ ಮಾಡಿಬಿಟ್ಟು ನೀಟಾಗಿ ಹುರ್ಕೊತಾ ಇದ್ದೀನಿ, ಬೇಗನೆ ಹುರಿಬೋದು ಅಂತ ಹೇಳ್ಬಿಟ್ಟು.
ಆದರೆ ಸುಡೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ. ಬದನೆಕಾಯಿ ಜೊತೆಗೆ ಟೊಮೊಟೊನೂ ಸುಡಬೇಕು, ಆವಾಗ ಇನ್ನೂ ರುಚಿಯಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ಬದನೆಕಾಯಿ ಎಲ್ಲ ನೀಟಾಗಿ ಮೇಲೆಗಡೆ ಎಲ್ಲ ಸಿಪ್ಪೆ ತೆಗೆದ್ಬಿಟ್ಟು ನೀಟಾಗಿ ನೋಡಿ ಎತ್ತಿಟ್ಕೊಂಡಿದ್ದೀನಿ. ಅಷ್ಟರೊಳಗೆ ಇದೆಲ್ಲ ಮಾಡ್ಕೊಳ್ಳೋ ಅಷ್ಟರೊಳಗೆ ಇದು ಮೊಳಕೆ ಕಾಳು ಸಹ ಬೆಂದ್ಬಿಟ್ಟು ಕುಕ್ಕರ್ ಪ್ರೆಷರೆಲ್ಲ ಹೋಗಿತ್ತು. ನೋಡಿ, ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಸಾಫ್ಟಾಗಿ ಕರೆಕ್ಟಾಗಿ ಬೆಂದಿದೆ ಅಂತ ಹೇಳ್ಬಿಟ್ಟು. ಇವಾಗ ಇದನ್ನೆಲ್ಲ ಒಂದು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಈ ತಿಳಿ ಸಾರು ಬೇರೆ, ಈ ಕಾಳು ಬೇರೆ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಸಪ್ರೇಟ್ ಮಾಡಿ ಎತ್ತಿಟ್ಕೊಂಡ್ರೆ ಆಯಿತು. ನೋಡಿ, ಇಲ್ಲಿ ಇಷ್ಟೇ ಮೊಳಕೆ ಕಾಳು ಹಾಕಿದ್ದೀನಿ. ನೋಡಿ, ಇಲ್ಲಿ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಮತ್ತು ಬದನೆಕಾಯಿ, ಬೆಳ್ಳುಳ್ಳಿ ಜೊತೆ ಕೊತ್ತಂಬರಿ ಸೊಪ್ಪು ಹಾಕೊಂಡ್ರೆ ತುಂಬಾ ರುಚಿಯಾಗಿ ಬರುತ್ತೆ ಈ ಸಾಂಬಾರಂತೂ. ಸಪ್ಪೆಸ್ರಂತೂ ತುಂಬಾ ಇಷ್ಟ ಆಗುತ್ತೆ ನಮಗಂತೂ. ಈ ಬಸ್ಸಾರು, ಸಪ್ಪೆಸ್ರು, ಈ ಬಜ್ಜಿ ಇದೆಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ ನಮ್ಮ ನಮ್ಮಮ್ಮ. ನೆಕ್ಸ್ಟ್ ಇವಾಗ ಕಾಳಿಗೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಅದೇ ಬಾಣಲಿ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕಿದ್ದೀನಿ. ಈರುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ ಹಾಕಿ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಮಾಡೋ ಅಷ್ಟರೊಳಗೆ ಸೈಡಲ್ಲಿ ಮುದ್ದೆಗೂ ಕೂಡ ಇಟ್ಟಿದ್ದೆ. ನೋಡಿ, ಅನ್ನ ಆಗಿತ್ತಾಗಲೇ, ಆದರೆ ಇವಾಗ ಮುದ್ದೆ ಮಾಡ್ಕೊತಾ ಇದ್ದೀನಿ. ಮುದ್ದೆ ಸಾಂಬಾರೆಲ್ಲ ಒಟ್ಟೊಟ್ಟಿಗೆ ಮಾಡ್ತಾಯಿದ್ದೀನಿ, ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು, ಕಾಳಿಗೆ ಒಗ್ಗರಣೆ ಎಲ್ಲ ಬೆಂದಿತ್ತು. ಅದೇ ಒಗ್ಗರಣೆಗೆ ಈ ಕಾಳು ಸೇರಿಸ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡ್ರೆ ಇನ್ನೂ ರುಚಿಯಾಗಿರುತ್ತೆ ಕಾಳು. ಆದರೆ ನೀವು ನಾನಿವತ್ತು ಜಸ್ಟ್ ಒಗ್ಗರಣೆ ಒಂದು ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಇಷ್ಟೆಲ್ಲ ಆಯಿತು. ನಮ್ಮಮ್ಮ ಇಲ್ಲಿ ಸಾಂಬಾರಿಗೆ ಕಲಿಸ್ತಾ ಇದ್ದಾರೆ. ಕೈಯಲ್ಲೇ ಕಲಿಸ್ಬೋದು, ಖಾರ ಆಗುತ್ತೆ ಅಂತ ಹೇಳ್ಬಿಟ್ಟು ಹಿಂಗೆ ಮಸೆಗುಂಡಿರುತ್ತಲ್ಲ ಮಸಿಯೋದು, ಅದು ಆ ಮಸೆಗುಂಡು ತೊಗೊಂಡು ನೀಟಾಗಿ ಮಸ್ಕೊತಾ ಇದ್ದಾರೆ. ಬೇಗನೆ ನುಣ್ಣಗಾಗುತ್ತೆ ಮತ್ತು ಆರಾಮಾಗಿ ಕಲಿಸ್ಕೊಬೋದು ಅಂತ ಹೇಳ್ಬಿಟ್ಟು ಹಿಂಗೆ ಮಸ್ಕೊತಾ ಇದ್ದಾರೆ. ಮೊದಲಿಗೆ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ನೀಟಾಗಿ ಮಸೆಗುಂಡಾಗ ಮಸ್ಕೊಂಡಿದ್ದಾರೆ. ನೆಕ್ಸ್ಟ್ ಇವಾಗ ಇಲ್ಲಿ ಟೊಮೊಟೊ ಮಸ್ಕೊತಾ ಇದ್ದಾರೆ. ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗಬೇಕಲ್ಲ, ಹಂಗಾಗಿ ಮೊದಲು ಟೊಮೊಟೊ ಮಸ್ಕೊತಾ ಇದ್ದಾರೆ. ಕೊನೆಯಲ್ಲಿ ಬದನೆಕಾಯಿ ಏನು ತುಂಬಾ ಚೆನ್ನಾಗಿ ಬೆಂದಿತ್ತು, ಹಂಗಾಗಿ ಕೊನೆಯಲ್ಲಿ ಬದನೆಕಾಯಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಮಸ್ಕೊಂಡ್ರೆ ಸಾಕು. ನೋಡಿ, ರೆಡಿಯಾಗೋಯ್ತು ಇದು ಖಾರ. ಇದಕ್ಕೆ ಇವಾಗ ಸಪ್ಪೆಸರು ಸೇರಿಸ್ಕೊತಾ ಇದ್ದಾರೆ. ಎಷ್ಟು ಬೇಕೋ ಅಷ್ಟು ಸಪ್ಪೆಸರು ಸೇರಿಸ್ಕೊಂಡ್ರೆ ಮಾತ್ರ ತುಂಬಾ ರುಚಿಯಾಗಿರುತ್ತೆ. ಮುದ್ದೆಗಂತೂ ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನಮ್ಮಮ್ಮ ಮಾಡೋ ಈ ಈ ಸಾಂಬಾರಂತೂ ತುಂಬಾ ರುಚಿಯಾಗಿರುತ್ತೆ. ನೋಡ್ತಾ ಇರ್ಬೋದು, ಇಲ್ಲಿ ಸಾರು, ಅನ್ನ, ಮುದ್ದೆ ಎಲ್ಲ ರೆಡಿ ಆಯಿತು. ಅಷ್ಟರೊಳಗೆ ನಾನು ಮುದ್ದೆನ ಮಾಡ್ಕೊಂಡಿದ್ದೆ. ನೋಡ್ತಾ ಇರ್ಬೋದು, ಇಲ್ಲಿ ಅನ್ನ ಮತ್ತು ಇದು ಸಪ್ಪೆಸರು ಕಲಸಿರೋದು. ಸಪ್ಪೆಸರಂತೂ ತುಂಬಾ ರುಚಿಯಾಗಿ ಬಂದಿತ್ತು. ಇಲ್ಲಿ ಕಾಳು, ಇದು ಮುದ್ದೆ, ಮುದ್ದೆನ ಮಾಡ್ಕೊಂಡಿದ್ದೆ. ನಮ್ಮ ಮನೇಲಂತೂ ಮುದ್ದೆ ಡೈಲಿ ಇರಬೇಕು. ಈ ಥರ ಸಪ್ಪೆಸರು, ಸೊಪ್ಪಿನ ಸಾರು ಎಲ್ಲದಕ್ಕೂ ಮುದ್ದೆ ಇರಬೇಕು. ಎಲ್ಲ ಸಾರಿಗೂ ನಾವು ಮುದ್ದೆ ಮಾಡೇ ಮಾಡ್ತೀವಿ. ಡೈಲಿ ಒನ್ ಟೈಮ್ ಆದರೂ ಮುದ್ದೆ ಇರಲೇಬೇಕು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಈ ವ್ಲಾಗ್ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು.